ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿತಕ್ಕೆ ಹನ್ನೊಂದು ಬಲಿಯಾಗಿದೆ. ಈಗ ಈ ಪ್ರಕರಣ ಏನಿದೆ ಇದು ಕಾಂಗ್ರೆಸ್ ಪಾಲಿಗೆ ಕಂಟಕವಾಗಿದೆ. ಹಾಗಾಗಿ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ ಕಾಂಗ್ರೆಸ್ ಹೈಕಮಾಂಡ್. ಚಿನ್ನಸ್ವಾಮಿಯಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಬಲಿಯಾಗಿದೆ. ಕಾಂಗ್ರೆಸ್ ಪಾಲಿಗೆ ಕಂಟಕವಾಗಿದೆ ಈ ಪ್ರಕರಣ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ ಕೈ ಹೈಕಮಾಂಡ್. ಇವತ್ತು ಸಿಎಂ ಡಿಸಿಎಂ ದೆಹಲಿ ಪ್ರವಾಸದಲ್ಲಿದ್ದಾರೆ. ಒಟ್ಟಿಗೆ ಹೈಕಮಾಂಡ್ ಭೇಟಿಯಾಗಲಿದ್ದಾರೆ ಉಭಯ ನಾಯಕರು. ಕಾಲ್ತುಳಿತ ದುರಂತದಿಂದ ಹೈಕಮಾಂಡ್ಗೆ ಮುಜುಗರ ಆಗಿದೆ. ಮೊನ್ನೆನೇ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ಹೋದ್ರು. ಇವತ್ತು ಸಿಎಂ ದೆಹಲಿ ಪ್ರವಾಸ. ರಾಜ್ಯದಲ್ಲಾದಂತಹ ವಿದ್ಯಮಾನ, ಅದರಲ್ಲೂ ಚಿನ್ನಸ್ವಾಮಿ ಕಾಲ್ತುಳಿತ ಏನಿದೆ ಇದು ಸರ್ಕಾರಕ್ಕೆ ಮುಜುಗರವನ್ನ ತಂದಿಟ್ಟಂತಹ ಪ್ರಕರಣ. ಅದರ ಬಗ್ಗೆ ಮಾಹಿತಿಯನ್ನ ಕೊಡಲಿದ್ದಾರೆ ಸಿಎಂ ಹಾಗೂ ಡಿಸಿಎಂ ಕಾಂಗ್ರೆಸ್ ಹೈಕಮಾಂಡ್ಗೆ. ಪೊಲೀಸರ ಅಮಾನತು ಬಗ್ಗೆಯೂ ಕೂಡ ಜನರಿಂದ ಟೀಕೆಗಳಿದೆ. ಸಿಎಂ ಸಿದ್ದರಾಮಯ್ಯರಿಂದಲೇ ಮಾಹಿತಿಯನ್ನ ಪಡೆಯೋದಿಕ್ಕೆ ಈಗ ಹೈಕಮಾಂಡ್ ನಿರ್ಧಾರವನ್ನ ಮಾಡಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗ್ತಾರೆ C M Siddaramaiah, D C M D K Shivakumar. ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸಿದ್ದು ಮತ್ತು ಡಿಕೆ ಶಿವಕುಮಾರ್ ಭೇಟಿಯಾಗ್ತಾರೆ. ಹನ್ನೊಂದು ಗಂಟೆಗೆ ಭೇಟಿಯ ಸಮಯ ಕೂಡ ನಿಗದಿಯಾಗಿದೆ. ಕಾಲ್ತುಳಿತದ ಕುರಿತು ವರದಿಯನ್ನ ನೀಡ್ತಾರೆ ಉಭಯ ನಾಯಕರು. ಘಟನೆಯ ವಿವರ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಏನೆಲ್ಲ ತೀರ್ಮಾನವನ್ನ ತೆಗೆದುಕೊಂಡಿದೆ ಅದರ ಸಂಪೂರ್ಣ ಮಾಹಿತಿಯನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಎಂ ಹಾಗೂ ಡಿಸಿಎಂ ನೀಡಲಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿ ಕಾಲ್ತುಳಿತ ಪ್ರಕರಣ ಏನಿದೆ ಇದು ಇಡೀ ರಾಷ್ಟ್ರದಾದ್ಯಂತ ಭಾರಿ ದೊಡ್ಡ ಮಟ್ಟಿಗೆ ಸದ್ದಾಗ್ತಾ ಇದೆ. ಮತ್ತೊಂದು ಕಡೆ ಸರ್ಕಾರಕ್ಕೂ ಕೂಡ ಖಂಡಿತವಾಗ್ಲೂ ಮುಜುಗರದ ಪ್ರಕರಣ ಇದು. ಸೊ ಇವತ್ತು ಸಿಎಂ ಹಾಗೂ ಡಿಸಿಎಂ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮಾಹಿತಿಯನ್ನ ಕೊಡಲಿದ್ದಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗತ್ತೆ ಇಲ್ಲಿ ರಾಜ್ಯದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅದನ್ನ ಹೈಕಮಾಂಡ್ ಗಮನಕ್ಕೆ ತರೋದು.
ನಿಶ್ಚಿತವಾಗಿ ವೀಣಾ, ಯಾಕಂದ್ರೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ ಸಿಎಂ ಮತ್ತು ಡಿಸಿಎಂ. ಈಗಾಗಲೇ ದೆಹಲಿ ಕಡೆಗೆ ಪ್ರಯಾಣವನ್ನು ಕೂಡ ಬೆಳೆಸಿದ್ದಾರೆ. ಏಳು ಗಂಟೆಗೆ ಕೆಂಪೇಗೌಡ ಏರ್ಪೋರ್ಟ್ನಿಂದ ಟೇಕ್ ಆಫ್ ಕೂಡ ಆಗಿದೆ. ಬಹಳ ಪ್ರಮುಖವಾಗಿ ಈ ಇಡೀ ಪ್ರಕರಣದಲ್ಲಿ ಕಾಂಗ್ರೆಸ್ ಘಟನೆ ನಡೆದ ದಿನವೇ ಪರಮೇಶ್ವರ್ ಅವರಿಗೂ ಕರೆ ಮಾಡಿದ್ರು, ಮಾಹಿತಿಯನ್ನ ಪಡೆದುಕೊಂಡ್ರು. ಖುದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ದೂರವಾಣಿ ಮೂಲಕ ಏನಾಗಿದೆ ಅನ್ನುವಂಥ ವಿವರವನ್ನ ಪಡೆದುಕೊಂಡ್ರು. ಅಷ್ಟಕ್ಕೆ ಸಮಾಧಾನ ಆದಂಗೆ ಕಾಣಿಸ್ತಾ ಇಲ್ಲ ಹೈಕಮಾಂಡ್. ಯಾಕಂದ್ರೆ ವ್ಯಾಪಕವಾಗಿ ದೇಶಾದ್ಯಂತ ಈ ಪ್ರಕರಣ ಸದ್ದು ಮಾಡಿದೆ. ಹಾಗಾಗಿ ಹೈಕಮಾಂಡ್ಗೂ ಕೂಡ ಒಂದ್ ರೀತಿ ಮುಜುಗರದ ಪರಿಸ್ಥಿತಿ ಎದುರಾಗಿದೆ. ಇಲ್ಲಂತೂ ನಿಶ್ಚಿತವಾಗಿಯೂ ಕಾಂಗ್ರೆಸ್ ಒಂದು ದೊಡ್ಡ ಮಟ್ಟದ ಹಿನ್ನಡೆ ಮತ್ತು ಮುಜುಗರವನ್ನ ಇಡೀ ಪ್ರಕರಣದಿಂದ ಅನುಭವಿಸ್ತಾ ಇದೆ. ಯಾಕಂದ್ರೆ ಆರ್ ಸಿ ಬಿ ರಾಜ್ಯಕ್ಕಾಗಿ ಆಡ್ತಕ್ಕಂಥ ತಂಡ ಅಲ್ಲದೇ ಇದ್ರೂ ಕೂಡ ಅವರನ್ನ ಕರೆಸಿ ವಿಧಾನಸೌಧದಲ್ಲಿ ಸನ್ಮಾನ ಮಾಡುವಂಥದ್ದು, ಎರಡೆರಡು ಕಡೆಗೆ ಪ್ರೋಗ್ರಾಮ್ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದು, ಇದೆಲ್ಲದೂ ಕೂಡ ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದ ಹಿನ್ನಡೆಯಾಗಿದೆ. ಪ್ರತಿಪಕ್ಷಗಳು ಅದನ್ನ ದೊಡ್ಡದ ಹೋರಾಟವನ್ನ ರೂಪಿಸೋದಕ್ಕೂ ಕೂಡ ಸಿದ್ಧತೆಗಳನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈಗ ರಾಹುಲ್ ಗಾಂಧಿ ಅವರೇ ಖುದ್ದು ಕರೆಸ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ನಿನ್ನೆಯೂ ಕೂಡ ಮುಖ್ಯಮಂತ್ರಿಗಳು ಸಭೆ ನಡೆಸಿ ಇಡೀ ಘಟನೆಯ ಬಗ್ಗೆ ಒಂದು ಕಡೆ ಕಾನೂನಾತ್ಮಕವಾದಂತಹ ಹೋರಾಟ ಮಾಡಲಿಕ್ಕೆ ಏನ್ ಪ್ರಿಪರೇಷನ್ ಆಗಬೇಕು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಇದರ ಜೊತೆಗೆ ಹೈಕಮಾಂಡ್ಗೂ ಕೂಡ ಏನು ಏನು ವರದಿಯನ್ನ ಒಪ್ಪಿಸಬೇಕು ಅದಕ್ಕೂ ಕೂಡ ವರದಿಯನ್ನ ತೆಗೆದುಕೊಂಡೇ ಮುಖ್ಯಮಂತ್ರಿಗಳು ತೆರಳಿದ್ದಾರೆ. ಇಷ್ಟು ದಿನ ಸಿಎಂ ಪ್ರತ್ಯೇಕವಾಗಿ ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ತಾ ಇದ್ರು, ಡಿ ಸಿ ಎಂ ದೆಹಲಿಗೆ ಹೋದಾಗ ಪ್ರತ್ಯೇಕವಾಗಿ ಭೇಟಿ ಆಗ್ತಾ ಇದ್ರು. ಆದ್ರೆ ಇವತ್ತು ಇಬ್ಬರು ಸಿಎಂ ಮತ್ತು ಡಿ ಸಿ ಎಂ ಇಬ್ಬರೂ ಕೂಡ ಹೈಕಮಾಂಡ್ ನಾಯಕರನ್ನ ಒಟ್ಟಿಗೆ ಭೇಟಿ ಆಗ್ತಾ ಇದ್ದಾರೆ. ಅಂದ್ರೆ ಇದರ ಈ ಪ್ರಕರಣದ ಗಂಭೀರತೆ ಮತ್ತು ತೀವ್ರತೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತಾ ಇದೆ. ಹೀಗಾಗಿ ಹೈಕಮಾಂಡ್ ನಾಯಕರ ಬಳಿ ಯಾವ ವರದಿಯನ್ನ ಇಡ್ತಾರೆ ಅಂದ್ರೆ ಸರ್ಕಾರದ ತಪ್ಪು ಇದರಲ್ಲಿ ಏನಿದೆ ಮತ್ತು ಸರ್ಕಾರದ ವೈಫಲ್ಯಕ್ಕೆ ಕಾರಣ ಏನು, ಇಡೀ ಪ್ರಕರಣಕ್ಕೆ ಪ್ರಕರಣದಲ್ಲಿ ಆದಂತಹ ಬೆಳವಣಿಗೆಗಳನ್ನ ಹೈಕಮಾಂಡ್ನ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಈಗಾಗಲೇ ಒಂದಷ್ಟು ಕ್ರಮಗಳನ್ನ ತೆಗೆದುಕೊಂಡಿರೋದ್ರ ಬಗ್ಗೆಯೂ ಕೂಡ ಟೀಕೆಗಳು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಸರ್ಕಾರ ಅನುಮತಿ ಕೊಡದೇ ಇದ್ದಿದ್ರೆ ಇಂಥ ದೊಡ್ಡ ಅನಾಹುತಗಳು ಆಗ್ತಾ ಇರಲಿಲ್ಲ. ಅನುಮತಿ ಕೊಟ್ಟಾಗ ಪೊಲೀಸರಿಗೆ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಕನಿಷ್ಠ ಸಮಯಾವಕಾಶವನ್ನಾದ್ರೂ ಕೊಡಬೇಕಾಗಿತ್ತು. ತರಾತುರಿಯಲ್ಲಿ ಮಾಡಿದ್ದು ಇದು ಇಷ್ಟು ದೊಡ್ಡ ಮಟ್ಟದ ಅನಾಹುತಕ್ಕೆ ಕಾರಣ ಆಯಿತು ಅನ್ನುವಂಥ ಚರ್ಚೆಗಳು ಕೂಡ ಇದ್ದಾವೆ. ಹೀಗಾಗಿ ಸರ್ಕಾರ ಹೈಕಮಾಂಡ್ನ ಮುಂದೆ ತಾವು ತೆಗೆದುಕೊಂಡಂತ ನಿಲುವುಗಳ ಬಗ್ಗೆ ಏನ್ ಸಮರ್ಥನೆ ಕೊಡ್ತಾರೆ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಯಾಕಂದ್ರೆ ಜನಾಕ್ರೋಶ ದೊಡ್ಡ ಪ್ರಮಾಣದಲ್ಲಿದೆ. ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದೀರಾ, ಇಡೀ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಂತವ್ರು ನೀವು, ಡಿ ಸಿ ಎಂ ಖುದ್ದು ಹೋಗಿ ಅವರನ್ನ welcome ಮಾಡಿದ್ರು, ಪರಮೇಶ್ವರ್ ಅವರು ಕೂಡ ಈ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅವರು ಅನುಮತಿ ಕೊಡುವಂತ ಮನಸ್ಸಿರ್ಲಿಲ್ಲ, ಒತ್ತಡಗಳ ಹಾಕಿದ್ದಾರೆ. ಈ ತರದೆಲ್ಲ ಬೆಳವಣಿಗೆಗಳಿದಾವೆ. ಹೀಗಾಗಿ ಹೈಕಮಾಂಡ್ನ ಮುಂದೆ ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಸಿಎಂ ಡಿ ಸಿ ಎಂ ಏನು ವರದಿ ಒಪ್ಪಿಸ್ತಾರೆ ಅನ್ನುವಂಥದ್ದು ಕುತೂಹಲ ಮೂಡಿಸಿದೆ. ಮತ್ತು ಹೈಕಮಾಂಡ್ ಇನ್ಸ್ಟ್ರಕ್ಷನ್ಸ್ ನ ಮೇರೆಗೆ ಏನಾದರೂ ದೊಡ್ಡ ಮಟ್ಟದ ಆಕ್ಷನ್ಸ್ ಗಳಾಗುತ್ತಾ ಅನ್ನುವಂತ ಕುತೂಹಲಗಳು ಇದಾವೆ. ಸೊ ಸದ್ಯಕ್ಕೆ ಇರುವಂತದ್ದು ಗೃಹ ಸಚಿವರು ರಾಜೀನಾಮೆ ಕೊಡಿ ಅನ್ನುವಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ, ಡಿ ಸಿ ಎಂ ಕೂಡ ರಾಜೀನಾಮೆ ಕೊಡಬೇಕು ಅನ್ನುವಂತ ಹೋರಾಟಗಳು ಪ್ರತಿಪಕ್ಷಗಳು ಮಾಡ್ತಾ ಇದ್ದಾವೆ. ಹೈಕಮಾಂಡ್ ಆ ಒಂದು ಕ್ರಮಗಳಿಗೆ ಸೂಚನೆ ಕೊಡ್ತಾರಾ ಅನ್ನೋದು ದೊಡ್ಡ ದೊಡ್ಡ ಪ್ರಶ್ನೆ ಆಗಿದೆ. ಈಗ ತೆಗೆದುಕೊಂಡಿರತಕ್ಕಂಥ ತೀರ್ಮಾನಗಳೇನಿದಾವೆ ಅಂದ್ರೆ ಬೆಂಗಳೂರು ಕಮಿಷನರ್ ಅವರನ್ನ ಸಸ್ಪೆಂಡ್ ಮಾಡಿದ್ದಿರ್ಬೋದು, ಇದೆಲ್ಲವೂ ಈ ಬೆಂಗಳೂರಿನ ಇತಿಹಾಸದಲ್ಲೇ ಒಂದು ಮೊದಲ ಬಾರಿ ಆದಂತಹ ಬೆಳವಣಿಗೆ. ಹೀಗಾಗಿ ಈ ಪ್ರಕರಣದಲ್ಲಿ ರಾಜೀನಾಮೆ ಆಗ್ರಹಿಸ್ತಾ ಇದೆ ಒಂದ್ ಕಡೆ ವಿಪಕ್ಷ, ಜನಾಕ್ರೋಶ ಕೂಡ ಅದೇ ಮಟ್ಟಿಗೆ ಇದೆ. ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು, ಗೃಹ ಸಚಿವರು ಇದರ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನುವಂತಹ ಜನಾಕ್ರೋಶ ಕೂಡ ಇದೆ. ಸೊ ಈ ಜನಾಕ್ರೋಶದ ಪಲ್ಸ್ ಅನ್ನ ಅರ್ತಿರ್ತಕ್ಕಂಥ ಹೈಕಮಾಂಡ್ ಅದೇ ಕಾರಣಕ್ಕಾಗಿ ಅವ್ರನ್ನ ಕರೆದು ವಿವರಣೆ ಪಡೀತಾ ಇದ್ದಾರೆ. ವಿವರಣೆ ಪಡೆದ ಬಳಿಕ ಏನಾದ್ರೂ ಸೂಚನೆ ಕೊಡ್ತಾರಾ ಅಥವಾ ಕೇವಲ ವಿವರಣೆ ವಿವರಣೆಗಷ್ಟೇ ಈ ಭೇಟಿ ಸೀಮಿತ ಆಗುತ್ತಾ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾಗಿನೇ ಹೈಕಮಾಂಡ್ನ ಭೇಟಿ ಮಹತ್ವವನ್ನ ಪಡೆದುಕೊಂಡಿದೆ ವೀಣಾ.
ಎಸ್ ಎಸ್ ಖಂಡಿತ ಖಂಡಿತ. Thank you Marutesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.